ರೇಷನ್ ಕಾರ್ಡ್, 90,000 ರೇಷನ್ ಕಾರ್ಡ್ ಇತ್ತು. ಬೇರೆ ಕಡೆಯಿಂದ, ಬೇರೆ ರಾಜ್ಯಗಳಿಂದ ದುಡಿಯಾಕ ಬಂದವರು ಎಲ್ಲ ಲೆಕ್ಕ ಮಾಡ್ಕೊಂಡು 1,10,000ವರೆಗೆ ಕಿಟ್ಗಳನ್ನು ಮಾಡಿಸಿ ಹಂಚಿಕೆ ಮಾಡಿ ಮುಂದೊಂದು 3 ದಿವಸ ಆದ್ಮೇಲೆ ನಾನು ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿ ಬೆಟ್ಟಕ್ಕೆ ಹನುಮದೇವರ ದರ್ಶನ ಮಾಡ್ಕೊಂಡು ಬರಬೇಕಂತ ಹೋಗಿದ್ದೆ. ತಿರುಗಿ ಬರುವಾಗ ದುರ್ದೈವ ಗಾಡಿ ಆಕ್ಸಿಡೆಂಟ್ ಆಯ್ತು. ನಾನು ಸ್ನೇಹಿತರ ಗಾಡಿ ಹಿಂದಿತ್ತು, ನನ್ನ ಗಾಡಿ ಮುಂದಿತ್ತು. ಆಕ್ಸಿಡೆಂಟ್ ಆಗಿ ಆ ಮನುಷ್ಯನ ಮೊದಲ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು. ಆಸ್ಪತ್ರೆಗೆ ಹೋಗೋದ್ರೊಳಗೆ ಆ ಮನುಷ್ಯ ಹೊರಗೆ. ಅದು ಟಿವಿ ಒಳಗೆ 3-4 ದಿವಸಗಟ್ಟಲೆ ಸುದ್ದಿ ಹೆಂಗೆ ಹೊರತಪ್ಪ ಅಂತಂದ್ರೆ, ನಾನಾ ಹೋಗಿ ಹಾದಿ ಮೇಲೆ ತಾವು ಏನೋ ಕಡ್ದು ಎರಡು ತುಕಡಿ ಮಾಡಿದ ಟಿವಿ ಒಳಗೆ ಚಾಲು ಆಗಿಬಿಟ್ಟು. ಅದೆಲ್ಲ ಆತು, ಕೋರ್ಟ್ ಕೇಸ್ ಆತು, ಮುಂದೊಂದು ತಾರೀಕು ಹಜರಾಯ್ತು, ಇದು ಕೇಸ್ ಸುದ್ದಿ ಆ ಮಾತು. ಮುಂದೊಂದು 4 ದಿವಸದಾಗ ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಹೋಗಿದ್ದೆ ದೇವ್ರ ದರ್ಶನ ಮಾಡ್ಕೊಂಡು. ದೇವ್ರ ದರ್ಶನ ಮಾಡ್ಕೊಂಡು ಬಂದು ಒಂದು ಹೋಟೆಲ್ ಒಳಗೆ ಉಪಹಾರ ಕೂತಿದ್ದೆ. ಕೂತಂತ ಸಂದರ್ಭ ವೇಟರ್ ಬಂದ, ಸರ್ ಏನು ತೊಗೊಂಡು ಏನು ಬೇಕು ಅಂತ. ಮೆನು ಕೊಡಪ್ಪ ಏನೈತೆ ನೋಡೋಣ ಅಂತಂದೆ. ನಾನು ಸುಮ್ಮ ಕೂತಿದ್ದೆ, ಅವ್ನು ಹುಡುಗರು ನೋಡಾಕತ್ರು, ಮೂರು ನಾಲ್ಕು ಜನ ಹುಡುಗರು ಕೂಡ ನೋಡಾಕತ್ರು. ನನಗೆ ಯಾಕೆ ಹಿಂಗೆ ನೋಡಾಕತ್ತಾರ ಕರೆದು ಕೇಳಿ, ಯಾಕೆ ನೋಡಾಕತ್ರಿ, ಏನಾಗೈತಿ ಅಂತ. ಸರ್, DCM ಅವ್ರ ಮಗ ಅಲ್ಲ ಅಂತ ಅಂತಂದೆ. ಹೌದು ಅಂತಂದೆ. ನನಗೂ ಖುಷಿ ಆಯ್ತು. ನನಗೂ ಏನು ಅನಿಸ್ತು, ನಮ್ಮದು ಹೊಟ್ಟೆ ಉಣ ನಮಗೂ ಖುಷಿ ಆಯ್ತು. ನಿಮಗೆ ಹೆಂಗೆ ಗೊತ್ತು ಅಂತ ಕೇಳಿ, ಮಾಡಿ ನಿಮ್ಮ ಕಾರ್ ಆಕ್ಸಿಡೆಂಟ್ ಟಿವಿಯಾಗ ನೋಡಿ ನಾವು ನೋಡ್ತೀವಿ. ಅಂದ್ರೆ ಪಬ್ಲಿಸಿಟಿ ಹಿಂಗೂ ಆಗ್ತದೆ ಆಗ್ತದೆ. ಇತ್ತೀಚೆಗೆ ಸುಮಾರು ಒಂದು ವರ್ಷ ಆಯ್ತು, ಬೇರೆ ಟಿವಿಯಾಗ ಬೇರೆ ನ್ಯೂಸ ಇಲ್ಲ. ಪವಿತ್ರ ಗೌಡ ಕೊಲೆ ಕೇಸಲ್ಲಿ ದರ್ಶನ್ ಅಂದ. ತಿಂಗಳ ತಿಂಗಳ ಸುದ್ದಿ. ಕಾಕ ಟಿವಿ ಚಾಲು ಮಾಡಿ ಬರೀ ದರ್ಶನ್ ಕೇಸ್, ಬೇರೆ ಏನು ಸುದ್ದಿಲ್ಲ, ಬರೀ ದರ್ಶನ್ ಕೊಲೆ ಮಾಡಿದ ಜೈಲಿಗೆ ಹೋದ. ಅದ್ರ ರಾಜ್ಯ ಜನರಿಗೆ ಏನು ಕುಡ್ಕೊಂಡು ವ್ಯವಹಾರ ಏನಾಗೈತೆ, ಯಾರಿಗೇನು ಅನುಕೂಲ ಆಗ್ತೈತೆ, ಬೇರೆ ಸುದ್ದಿಲ್ಲ. ದರ್ಶನ್ ಒಳಗೆ ಹೋದ, ಸುದೀಪ್ನ ಬರ್ತಡೇ ಇತ್ತು, ಅಲ್ಲೇ ಕೂತು ಚಹಾ ಕೊಡೋದು, ಅದು ಸುದ್ದಿನ. ದುನಿಯಾ ವಿಜಯ್ ಅವ್ನ ಹೆಂಡತಿ ಜೋಡಿ ಜಗಳ ಆಡ್ತದೆ, ಯಾರ ಮನ್ಯಾಗ ಗಂಡ ಹೆಂಡತಿ ಜಗಳ ಇಲ್ಲ, ಎಲ್ಲರ ಮನ್ಯಾಗ ಗಂಡ ಹೆಂಡತಿ ಜಗಳ. ದುನಿಯಾ ವಿಜಯ್ ಮತ್ತು ಅವ್ರ ಪತ್ನಿಯೊಂದಿಗೆ ಜಗಳ ಮಾಡಿ ಕೋರ್ಟ್ ಮೆಟ್ಟಿಲು ಏರಿದ್ದು. ಇಂಥ ಸುದ್ದಿಗಳು. ನನಗೆ ಉಡುಪಿಗೆ ಹೋದಾಗ ಅವಾಗ ಏನು ಅನಿಸ್ತು ಅಂತಂದ್ರೆ, ಒಂದು ತಿಂಗಳಾತ ನಾನು ರೇಷನ್ ಹಂಚಿನಿ, ನನ್ನ ಹಣಿ ಮೇಲಿಂದ ಸೊಬಗೆಲ್ಲ ಸುಟ್ಟಂಗಾಯ್ತು, ತೆರಿಗೆ ಹಂಚಾಗಿತ್ತು. ಮನ್ಯಾಗ ಕೂನ ಹಿಡಿಯೋ ಪರಿಸ್ಥಿತಿ, ಮಕ್ಕಳು ಕೂನ ಹಿಡಿಯೋರು ಆ ಪರಿಸ್ಥಿತಿ ಬಂದಿತ್ತು ನಾನು ಕಲರ್ ಟಿವಿ. ನನಗೆ ಏನು ಅನಿಸ್ತಪ್ಪ ಅಂತಂದ್ರೆ, ಟಿವಿ ಅವರು ತಿಂಗಳ ತಿಂಗಳ ತಿರುಗಾಡಿ 2 ನಿಮಿಷ ಸೌದಿ ಅವ್ರ ಮಗ ಹಿಂಗೆ ರೇಷನ್ ಕೊಟ್ಟಾನಪ್ಪ, ಅದು ಕೋವಿಡ್ದಾಗ ತೋರಿಸ್ಲಿಲ್ಲ, ಆಕ್ಸಿಡೆಂಟ್ ಆಗಿದ್ರೆ 3 ದಿವಸ ಗಂಟೆ ತೋರಿಸಿದ್ರು ಅಂತೇಳಿ. ಅದಕ್ಕೆ ಈ ಮಾತು ಯಾಕೆ ಹೇಳ್ತಪ್ಪ ಅಂತಂದ್ರೆ, ಮಾಧ್ಯಮದವರು ಬಹುಶಃ ಸಮಾಜದ ಸ್ವಾಸ್ಥ್ಯ ಕಾಪಾಡಲಿಕ್ಕೆ, ಸಮಾಜದಲ್ಲಿ ಏರಿಳಿತಗಳನ್ನ ತಡೆಗಟ್ಟಲಿಕ್ಕೆ ನಿಮ್ಮ ಕೆಲಸ ಬಹಳ ಬಹಳ ಅತ್ಯಮೂಲ್ಯವಾಗಿರುತ್ತೆ. ಅದಕ್ಕೆ ದಯವಿಟ್ಟು ನಿಮ್ಮ ಮಾಧ್ಯಮ ಧರ್ಮವನ್ನ ಮರೆತು ನೀವು ಕೆಲಸ ಮಾಡಬಾರ್ದು. ಸಮಾಜವನ್ನ ತಿದ್ದಿ ಸ್ವಾಸ್ಥ್ಯ ಸಮಾಜ ಕಟ್ಟಲಿಕ್ಕೆ ನೀವು ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಬೇಕು ಅಂತ ಸಂದರ್ಭದಲ್ಲಿ ಕಳಕಳಿ ವಿನಂತಿ ಮಾಡ್ತೀನಿ. ಯಾಕಂದ್ರೆ ಇವತ್ತು ವಿಶೇಷ ಏನಪ್ಪಾ ಅಂತಂದ್ರೆ, ಬೆಳಗಾವಿ ಜಿಲ್ಲೆಯೊಳಗ ಅತಿ ಹೆಚ್ಚಿನ ಪತ್ರಕರ್ತರು ಎಲ್ಲಾರು ನೋಡಕ್ ಸಿಗ್ತಿದ್ರೆ ಒಂದು ಅಥಣಿ ಮತ್ತು ಕಾಗವಾಡ. ಅದ್ರಾಗ ಹೈಯೆಸ್ಟ್ ಅಥಣಿ, ಬೆಳಗಾವಿ ಜಿಲ್ಲಾದಾಗ ಹೈಯೆಸ್ಟ್ ಪತ್ರಕರ್ತರು ಅಥಣಿಯೊಳಗೆ. ಸುಮಾರು 90 ಜನ ಪತ್ರಕರ್ತರು, 90 ಜನ, 14 ಜನ ರಿಜಿಸ್ಟರ್ ಆಗಿರ್ತಕ್ಕಂಥ, ಅಂದ್ರೆ ಆಫೀಸಲ್ಲಿ 14 ಜನ ಇದ್ರೆ ಇನ್ನು 74, 75 ಜನ ಅನ್ಅಫಿಷಿಯಲಿ ಕೇವಲ ಮೊಬೈಲ್ ಬಂದು ಫೋನ್ ಇಟ್ಕೊಂಡು ನಾವು ಮಂದಿ ಜೊತೆ ಮಾತಾಡಕ್ಕೆ ನಮಗೆ ಭಯ ಚಾಲು. ನಾವೇನ್ ನಾವು ಯಾರು ಬಂದ್ರೆ ಕಾರ್ಯಕರ್ತರ ಜೊತೆ ಸೌದಿ ಕೊಟ್ಟರೆ ಅಸಭ್ಯ ಬರ್ತದೆ, ಹಿಂಗೆಲ್ಲ ಚೆನ್ನಾಗಿರ್ತದೆ. ಅದಕ್ಕೆ ದಯವಿಟ್ಟು ಇಲ್ಲಿರ್ತಕ್ಕಂಥ ಪತ್ರಕರ್ತರಿಗೆ ವಿನಂತಿ ಮಾಡ್ಕೊತೀನಿ. ಯಾಕಂತಂದ್ರೆ ಒಂದು ಚರಿಯಾಗ ಹಾಲು ಇರ್ತಾವ, ಹಾಲಿನಾಗ ಒಂದ ಒಂದು ಹಾಳು ಒಂದು ಹಾಕಿದ್ರೆ ಒಂದು ಚರಿಗೆ ಹಾಲು ಹಾಳಾಗುತ್ತೆ. ಅದಕ್ಕೆ ನಿಮಗ ನೀವೇನು ಆ ಮಟ್ಟಿಗೆ ಹಿಡಿದು ಕೆಲಸ ಮಾಡ್ತಾ ಹೇಳಾಕತ್ತಿಲ್ಲ, ಬೇರೆದವ್ರು ಮಾಡೋದ್ರಿಂದ ನಿಮಗೂ ಕೂಡ ಕೆಟ್ಟ ಹೆಸರು ಬರುತ್ತೆ. ಅದಕ್ಕೆ ದಯವಿಟ್ಟು ಅನ್ಅಥರೈಸ್ಡ್ ಪತ್ರಕರ್ತರು ಯಾರಾದ್ರೂ ಇದ್ರೆ ಅವ್ರನ್ನ ತಡೆಗಟ್ಟತಕ್ಕಂಥ ಕೆಲಸ ನೀವು ದಯವಿಟ್ಟು ಮಾಡಬೇಕು ಅಂತ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊತೀನಿ. ಯಾಕಂತಂದ್ರೆ ಎಲ್ಲರೂ ಒಬ್ಬರು ಮಾಡೋದ್ರಿಂದ ಎಲ್ಲರಿಗೂ ಬರುತ್ತೆ. ಯಾಕಂದ್ರೆ ಮೊನ್ನೆ ನಮ್ಮ ತಾಲೂಕಿನ TH, ನಮ್ಮ ತಾಲೂಕ ಆರೋಗ್ಯ ಅಧಿಕಾರಿ ಕಾಗೆ ಅವರು ಸಾಹೇಬರು, ಅಣ್ಣ ಬಸವನಗೌಡಪ್ಪ ಕಾಗೆ ಅವರು ಪಾಪ ಮನೆಗೆ ಬಂದು ಕಣ್ಣಲ್ಲಿ ನೀರು ತಂದ್ರೆ ಹೇಳಿದ್ರು, ಸರ್ ನನಗೆ ಕೆಲಸ ಮಾಡಕ್ ಆಗೋಲ್ರಿ, ನನಗೆ ಯೂಟ್ಯೂಬ್ ಚಾನೆಲ್ ಸಲುವಾಗಿ ಸಾಕಾಗಿ ಹೋಯ್ತು, ನಾನು ಬೇರೆ ಕಡೆ ಟ್ರಾನ್ಸ್ಫರ್ ತಗೋತೀನಿ ಅಂತ ಹೇಳಿದ್ರು. ಯಾಕಂದ್ರೆ ಕೋವಿಡ್ ಅನ್ನೋಂಥ ಸಂದರ್ಭದೊಳಗ ಹಾಗೆ ಡಾಕ್ಟರ್ ಅವರ ಕೆಲಸ ನಾವು ಇವತ್ತು ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಅವತ್ತು ಅವರ ಜೀವದ ಹಂದರಕ್ಕೆ ಒಂದು ಕೆಲಸ ಮಾಡಿರ್ತಕ್ಕಂಥದ್ದು ಬಹುಶಃ ಅವರ ಕೆಲಸ ನಾವು ಯಾವತ್ತೂ ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಬಂದರೆ ವಿಶೇಷವಾಗಿ ವಾಲಿ ಸಾಹೇಬರು ಇಲ್ಲಾಂದ್ರೆ ನಮ್ಮ ಆರ್ಎಫ್ ರಾಕೇಶ್ ಸಾಹೇಬರು ಸಾಕಷ್ಟು ನಮ್ಮ ತಾಲೂಕಿನ ಅಧಿಕಾರಿಗಳು ಬಂದಿದ್ದಾರೆ. ಅಧಿಕಾರಿಗಳಿಗೆ ಸಾಕಷ್ಟು ಈ ಅನ್ಅಥರೈಸ್ಡ್ ಪತ್ರಕರ್ತರಿಂದ ಬಹಳ ತೊಂದರೆ ಆಗತೈತಿ. ಅದಕ್ಕೆ ದಯವಿಟ್ಟು ಅದಕ್ಕೆ ಕಡಿವಾಣ ಹಾಕ್ತಕ್ಕಂಥ ಕೆಲಸ ನೀವೆಲ್ಲರೂ ಸೇರಿ ಮಾಡಬೇಕು ಅಂತ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿಕೊಂಡು, ಸ್ವಾಸ್ಥ್ಯ ಸಮಾಜ ಕಟ್ಟಲಿಕ್ಕೆ ಮತ್ತು ನಮ್ಮಂತ ಯುವಕರಿಗೆ ನೀವು ಮಾಡ್ತಕ್ಕಂಥ ಸುದ್ದಿ ನಮ್ಮಂತ ರಾಜಕಾರಣಿಗಳಿಗೆ ಕಣ್ಣೆತ್ತಿಗೆ ಅಂತ ಕೆಲಸಗಳಾಗಬೇಕು. ಮತ್ತು ನಾವು ಮಾಡಿರ್ತಕ್ಕಂಥ ತಪ್ಪು ಸರಿಗಳನ್ನ ಎತ್ತಿ ತೋರ್ತಕ್ಕಂಥದ್ದು ಅಂತ ಕೆಲಸಗಳಾದ್ರೆ ನಿಮ್ಮ ಕೆಲಸಕ್ಕೆ ನಾವು ಸ್ವಾಗತವನ್ನು ಕೋರ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲಾ ಪತ್ರಕರ್ತರು ಪ್ರಾಮಾಣಿಕದಿಂದ ತಾವು ಸೇವೆಯನ್ನು ಮಾಡ್ತಾ ಇದ್ದೀರಿ. ತಮ್ಮ ಸೇವೆ ನಿರಂತರವಾಗಿ ಮುಂದುವರಿಲಿ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳಿ, ಬರುವಂತ ದಿನಮಾನದೊಳಗ ಸದೃಢ ಸಮಾಜ ಕಟ್ಟಲಿಕ್ಕೆ ನಿಮ್ಮ ಸೇವೆಯ ಅತ್ಯವಶ್ಯಕತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೂಡ ತಾವು ಕೂಡ ಒಂದು ಅಂಗವಾಗಿ ಇವತ್ತು ಕೆಲಸ ಮಾಡ್ತಾರೆ. ಮಾಧ್ಯಮದ ವರ್ಗ ಬಹುಶಃ ನಿಮ್ಮ ಆಯ್ಕೊಂಡಿರ್ತಕ್ಕಂಥ ಸೇವೆ ಬಹುಶಃ ಇದು ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಸೇವೆ, ಸಮಾಜದ ತಿದ್ದುಪಡಿಗೆ ನಿಮ್ಮ ಸೇವೆ ನಿರಂತರವಾಗಿ ಮುಂದುವರಿಯಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ತಂದೆಯವರು ಬರಬೇಕಾಗಿದ್ದು ಇವತ್ತು ಕ್ಷೇತ್ರದ ಕಾರ್ಯಕ್ರಮ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಪರವಾಗಿ ನಮ್ಮೆಲ್ಲರೂ ಕೂಡ ನಾವು ಕ್ಷಮೆಯನ್ನು ಕೇಳಿ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಪ್ರೀತಿಯಿಂದ ಸತ್ಕರಿಸಿ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಆಸೀನರಾದ ಪರಮ ಗುರುಗಳಿಗೂ ಹಾಗೂ ಇನ್ನುಳಿದಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿಯವರೆಗೆ ತಮ್ಮ ಅನುಭವಗಳನ್ನು ಹಂಚಿಕೊಂಡಿರ್ತಕ್ಕಂಥ, ಕಾರ್ಯಕ್ರಮದ ನುಡಿಗಳನ್ನಾಡಿರುವಂತಹ ಚಿದಾನಂದ ಸ್ವಾಮಿಯವರಿಗೆ ಧನ್ಯವಾದಗಳು. ಈಗ ಯಥಾ ಪ್ರಕಾರವಾಗಿ ಕಾರ್ಯಕ್ರಮದ ಒಂದು.